ಇವತ್ತು ನಮ್ಮ ಟ್ರೇಡ್ ಯೂನಿಯನ್ ಸೆಂಟರ್ ಪ್ರಕಾರ ಈಗಾಗಲೇ ನಾವು ಕನಿಷ್ಠ ವೇತನ ಕೊಡಲೇಬೇಕು. ಒಬ್ಬರಿಗೆ 31,500 ರೂಪಾಯಿ ಕನಿಷ್ಠ ವೇತನ ನಿಗದಿ ಮಾಡಿ ಅವರಿಗೆ ಕೊಡಲೇಬೇಕು. ಆಮೇಲೆ ನಾಲ್ಕು ಕೇಂದ್ರ ಸರ್ಕಾರ ತರುವಂತ ನಾಲ್ಕು ಕೋಡ್ ಬಿಲ್ಗಳನ್ನ ವಾಪಸ್ ಪಡೆಯಬೇಕು. ಆಮೇಲೆ ಗುತ್ತಿಗೆ ಆಧಾರ ಖಾಯಂ ಸ್ವರೂಪದ ಕೆಲಸವನ್ನು ಗುತ್ತಿಗೆ ಆಧಾರವಾಗಿ ಇಟ್ಕೊಂತಾ ಇದೆ. ಇವತ್ತು ನಮ್ಮ ಆಫೀಸ್ಗಳಲ್ಲಿ ಕೂಡ ಪಿಯೂನ್ಗಳು ಕೆಲಸ ಮಾಡುವುದು, ಆಮೇಲೆ ಬೇರೆ ಬೇರೆ ಕೆಲಸದಲ್ಲಿ ಅವರಿಗೆ ಗುತ್ತಿಗೆ ಆಧಾರಿತವಾಗಿ ಗುತ್ತಿಗೆದಾರನ ನಡುವ ತಂದು ಸರ್ಕಾರ ಏನದಂದ್ರೆ ಅವರಿಗೆ ಬಿಲ್ಗಳನ್ನು ಮಾಡುವ ಮೂಲಕ ಅವರು ಗುತ್ತಿಗೆದಾರರು ಸರಿಯಾಗಿ ರೀತಿಯಿಂದ ಇವತ್ತು ನಮ್ಮ ಕಾರ್ಮಿಕರಿಗೆ ಅವರು ವೇತನ ಕೊಡ್ತಾ ಇಲ್ಲ. ಕಮಿಷನ್ ತಿಂತಾ ಇದ್ದಾರೆ, ಆದ್ರೆ ವೇತನ ಕೊಡ್ತಾ ಇಲ್ಲ. ಐದೈದು ತಿಂಗಳಾದ್ರೂ ಕೂಡ ವೇತನ ಇಲ್ಲ. ಆದ್ರಿಂದ ಈ ಒಂದು ಒತ್ತಡ ನಮ್ಮ ಟ್ರೇಡ್ ಯೂನಿಯನ್ ಸೆಂಟರ್ ಪ್ರಕಾರ ಇವತ್ತು ನಮ್ಮ ಈ ತಾಲೂಕದಲ್ಲಿ ಎಲ್ಲ ಗುತ್ತಿಗೆದಾರ ಗುತ್ತಿಗೆ ಕಾರ್ಮಿಕರು ಮತ್ತು ನಮ್ಮ ಖಾಯಂ ಸ್ವರೂಪದ ಕೆಲಸದಲ್ಲಿ ಮಾಡುವಂತ ಗುತ್ತಿಗೆ ಪದ್ಧತಿಯನ್ನು ನಿಲ್ಲಿಸಬೇಕನ್ನೋ ದೃಷ್ಟಿಕೋನದಿಂದ ಈಗಾಗಲೇ ಆರು ಮುಖ್ಯವಾದ ಬೇಡಿಕೆಗಳು ನಮ್ಮ ಟ್ರೇಡ್ ಯೂನಿಯನ್ ಸೆಂಟರ್ನಿಂದ ಕೇಂದ್ರ ಸಮಿತಿಯಿಂದ ಇವತ್ತು 17ನೇ ತಾರೀಕು ಪ್ರತಿಭಟನೆ ಮಾಡುವ ಮೂಲಕ ಕೊಡಬೇಕಂತ ಕರೆ ಇದೆ. ಆ ಕರೆ ಮೇರೆಗೆ ಇವತ್ತು ಇಲ್ಲಿ ಕೂಡ ನಮ್ಮ ಲಿಂಗಸೂರು ತಾಲೂಕದಲ್ಲಿ ಕೂಡ ನಾವು ಇದನ್ನ.